Welcome back to my channel. ನಾನು ಇವತ್ತು ನಿಮಗೋಸ್ಕರ ಒಂದಿಷ್ಟು ಒಗಟನ್ನು ತಂದಿದ್ದೀನಿ. ಮೊದಲನೇದು, ಅಂಕುಡೊಂಕಿನ ಬಾವಿ, ಶಂಖಚಕ್ರದ ಬಾವಿ, ಬಗ್ಗಿ ನೋಡಿದರೆ ನೀರಿಲ್ಲ. ಏನದು? ಯೋಚನೆ ಮಾಡಿ. ನಾನೇ ಉತ್ತರ ಹೇಳ, ಕಿವಿ. ಎರಡನೇದು, ಅಜ್ಜಿಗೆ ಗೊತ್ತಿದ್ರೆ ಮನೆ ತುಂಬ ಮಕ್ಕಳು. ಆನ್ಸರ್ ಏನು ಹೇಳಿ? ಯೋಚನೆ ಮಾಡ್ತಾ ಇದ್ದೀರಾ? ನಾನೇ ಉತ್ತರ ಹೇಳ, ಬೆಳ್ಳುಳ್ಳಿ. ಮೂರನೇದು, ಬಿಳಿ ಹುಡುಗನಿಗೆ ಕರಿಟೋಪಿ. ಏನು? Think think. ನಾನೇ ಹೇಳ, ಬೆಂಕಿ ಕಡ್ಡಿ. ನಾಲ್ಕನೇದು, ಬಿಳಿ ಕುದುರೆಗೆ ಹಸಿರು ಬಾಲ. ಆನ್ಸರ್ ಏನು? ಯೋಚನೆ ಮಾಡಿ. ಆನ್ಸರ್ ಮೂಲಂಗಿ. ಐದನೇದು, ಅಟ್ಟದ ಮೇಲೆ ಪುಟ್ಟ ಲಕ್ಷ್ಮಿ. ಯೋಚನೆ ಮಾಡಿ. ಆನ್ಸರ್ ಕುಂಕುಮ. ಆರನೇದು, ಒಂದು ಅಜ್ಜಿಗೆ ಸಾವಿರ ಕಣ್ಣು. ಆನ್ಸರ್ ಏನು? ಯೋಚನೆ ಮಾಡ್ಕೊಳ್ಳಿ. ಆನ್ಸರ್ ದೋಸೆ. ಏಳನೇದು, ಊರೆಲ್ಲ ಸುತ್ತತ್ತೆ, ಮನೆ ಆ, ಹೊರಗಡೆ ಕೊಡುತ್ತೆ. ಆನ್ಸರ್ ಏನು? ಆನ್ಸರ್ ಚಪ್ಪಲಿ. ಎಂಟು, ಸುಣ್ಣದ ಗೋಡೆ ಮಧ್ಯ ಚಿನ್ನದ ದೇವರು. ಆನ್ಸರ್ ಏನು? ಆನ್ಸರ್ ಮುದ್ದೆ. ಒಂಬತ್ತನೇದು, ನೋಡಿದರೆ ಮನೋಹರ, ಮುಟ್ಟಿದರೆ ಹರೋಹರ. ಆನ್ಸರ್ ಏನು? ಆನ್ಸರ್ ಚೇಳು. ಹತ್ತನೇದು, ಗೂಡಲ್ಲಿರೋ ಪಕ್ಷಿ ಊರೆಲ್ಲ ನೋಡುತ್ತೆ. ಆನ್ಸರ್ ಏನು ಹೇಳ? ಆನ್ಸರ್ ಕಣ್ಣು. Thank you for watching. ಧನ್ಯವಾದಗಳು.